ತುಲಾ ರಾಶಿಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಐದನೇ ಮನೆಯಲ್ಲಿ ಈ ಒಂದು ಗ್ರಹಣ ಸಂಭವಿಸ್ತಾ ಇರೋದು, ಇವರಿಗೆ ಏನ್ ಲಾಭ ಏನ್ ನಷ್ಟ ಆಗುತ್ತೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಏನ್ ಪರಿಣಾಮ ಆಗ್ಬಹುದು ಗುರುಜಿ?
ಹೌದು. ಪಂಚಮ ಸ್ಥಾನ ಅಂತ ಹೇಳಿದಾಗ ನಾವು ಯಾವಾಗಲೂ ಪುತ್ರಸ್ಥಾನ ಅಂತ ಹೇಳ್ತೀವಿ, ಪೂರ್ವ ಪುಣ್ಯಸ್ಥಾನ ಅಂತಲೂ ಲೆಕ್ಕಾಚಾರ ಮಾಡ್ತೀವಿ. ಮತ್ತು ಹಿಂದೆ ಪಡ್ಕೊಬಂದಿರುವಂಥ ಯೋಗಗಳು, ಕರ್ಮಗಳು ಇವೆಲ್ಲವೂ ಲೆಕ್ಕಾಚಾರ ಪಂಚಮ ಸ್ಥಾನದಲ್ಲೇ ಸಂಭವಿಸ್ತಾ ಇರುವಂಥದ್ದು ಇರುತ್ತೆ ಗ್ರಹಣ. ಆ ಗ್ರಹಣ ಪಿತೃ ಇದರಲ್ಲಿ ಬಂದಿರೋದ್ರಿಂದ, ಪಿತೃಪಕ್ಷದಲ್ಲಿ ಬಂದಿರೋದ್ರಿಂದನೂ ಸಹ ಹಿಂದೆ ತಗೊಂಬಂದಿರೋ ಕರ್ಮಗಳನ್ನು ಲೆಕ್ಕಾಚಾರವನ್ನು ಮಾಡುವಂಥದ್ದು ಈ ತುಲಾರಾಶಿಯವರೆಗೆ ಇರುವಂಥದ್ದು ಇರುತ್ತೆ. ಹಾಗೆ ತುಲಾರಾಶಿಯವರಿಗೆ ಗ್ರಹಣದ ಸಂದರ್ಭದಲ್ಲಿ ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿ ಇರುತ್ತೆ ಮತ್ತು ಅದರಿಂದ ಆಗುವಂತಹ ಪರಿಣಾಮಗಳು ಹೇಗಿದೆ ಅನ್ನುವಂಥದ್ದನ್ನು ಒಂದು ಸ್ವಲ್ಪ ನೋಡ್ಕೊಬರೋಣ. ಈ ನೋಡಿ, ರಾಶ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಶುಕ್ರಗ್ರಹ ಬಲಿಷ್ಠವಾಗಿರೋದ್ರಿಂದ ನೋಡಿ ಇವರಿಗೆ ಬಹಳ ಮುಖ್ಯವಾಗಿರುವಂಥದ್ದು ಫಲ ಹೇಗಿದೆ ಅಂತ ಹೇಳಿದ್ರೆ ಪ್ರಭಾವಿ ವ್ಯಕ್ತಿಗಳಿಂದ ಅನುಕೂಲ. ನೋಡಿ, ಶುಕ್ರ ಬಲಿಷ್ಠವಾಗಿರೋದ್ರಿಂದ ಅದರಲ್ಲಿ ಸಹ ಜಲತತ್ವ ರಾಶಿಯಲ್ಲಿರೋದ್ರಿಂದನೂ ಸಹ ಹೆಚ್ಚು ಫಲಗಳನ್ನು ಕೊಡುತ್ತಾನೆ. ಮತ್ತು ಅದ್ರ ಜೊತೆಗೆ ಸಿಂಹರಾಶಿಯಲ್ಲಿದ್ದರೇನು ಶುಕ್ರ ಉತ್ತಮವಾದಂಥ ಫಲಗಳನ್ನು ಕೊಡುವಂಥದ್ದು ಇರುತ್ತೆ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಅವರಿಗೆ ಉತ್ತಮ ಸಿನಿಮಾ ರಂಗದಲ್ಲಿರುವಂಥ ಅವರಿಗೂ ಸಹ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥದ್ದು ಕಾಣಬಹುದು. ವೃತ್ತಿ ಜೀವನ ಒಟ್ಟಾರೆ ಉತ್ತಮವಾಗಿರುವಂಥದ್ದು ಇರುತ್ತೆ. ಮತ್ತು ಕರ್ಮಸ್ಥಾನಾಧಿಪತಿ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಚಂದ್ರ ಗ್ರಹಣಕ್ಕೀಡಾಗಿರೋದ್ರಿಂದ ಒಂದಷ್ಟು ಕೆಲಸದ ಒತ್ತಡ ಜಾಸ್ತಿ ಆಗಬಹುದು. ಅಂದರೆ ಸ್ಥಾನ ಸಿಗುತ್ತೆ, ಉತ್ತಮ ಪ್ರಭಾವಿ ವ್ಯಕ್ತಿಗಳು ನಿಮಗೆ ಒಂದು ಸಹಾಯವನ್ನು ಮಾಡುವಂಥದ್ದಿರುತ್ತೆ. ಆದರೆ ಆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಕೆಲಸದ ಒತ್ತಡ ಜಾಸ್ತಿ ಆಗುವಂಥ ಸಂಭವ ಉಂಟಾಗುತ್ತೆ. ಮತ್ತು ತುಲಾರಾಶಿ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ತಾಯಿಗೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಅಷ್ಟಾಗಿ ಚೆನ್ನಾಗಿರೋದಿಲ್ಲ, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಪಂಚಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಚಿಂತೆ ಉಂಟಾಗುವಂಥದ್ದಿರುತ್ತೆ. ನೋಡಿ, ಪಂಚಮ ಸ್ಥಾನ ಪುತ್ರಸ್ಥಾನ ಅಂತ ಹೇಳ್ತೀವಿ. ಈಗಾಗಲೇ ಮಕ್ಕಳು ಓದ್ತಾ ಇಲ್ಲ ಸರಿಯಾಗಿ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಈ ಥರ, ಅಥವಾ ಮಗು ಆಗಲಿಲ್ಲ ಇಷ್ಟು ವರ್ಷ ಆಗಿ ನೋಡು ಅನ್ನೋದು. ಮತ್ತು ಏನಾದರೂ ಗರ್ಭಿಣಿಯರೇನಾದರೂ ಇದ್ದಾರೆ ಅಂತ ಹೇಳಿದ್ರೆ 5 ತಿಂಗಳು ಅಥವಾ 8 ತಿಂಗಳು ನಡೀತಾ ಇದೆ ಅಂತ ಹೇಳಿದ್ರೆ ಮಗುವಿನ ಆರೋಗ್ಯದ ಮೇಲೆ ಪರಿಣಾಮ ಬೀಳುವಂಥದ್ದಿರುತ್ತೆ. ಆದರೆ ಗ್ರಹಣ ಸಂದರ್ಭದಲ್ಲಿ ಆದಷ್ಟು ಗ್ರಹಣದ ಆಚರಣೆ ಹೇಗಿರಬೇಕು ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ. ಅದನ್ನು ಆಚರಣೆ ಮಾಡೋದು ಬಹಳ ಮುಖ್ಯವಾಗಿರುವಂಥದ್ದಿದೆ. ಮತ್ತು ರಾಶಿಯ ಮೇಲೆ ಗುರುದೃಷ್ಟಿ ಇರೋದ್ರಿಂದ 7ನೇ ಮನೆ ಎಂತಹ ಕಷ್ಟಗಳು ಬಂದ್ರೇನು ನಿಭಾಯಿಸೋ ಶಕ್ತಿ ಕೊಡ್ತಾನೆ ಅಂತ ಹೇಳುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ, ಗುರು ಫಲ ಹೆಚ್ಚಾಗಿರುತ್ತೆ. ಮತ್ತು ಅದರ ಜೊತೆಗೆ ಭಾಗ್ಯಾಧಿಪತಿ ಲಾಭಸ್ಥಾನದಲ್ಲಿ ಏಕಾದಶದಲ್ಲಿ ಇರೋದ್ರಿಂದ ಆರ್ಥಿಕ ಅಭಿವೃದ್ಧಿ ಉಂಟಾಗುವಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ತುಲಾರಾಶಿಯವರಿಗೆ ಕಂಡುಬರುವಂಥ ವಿಚಾರ ಆಗಿರುತ್ತೆ. ಮತ್ತು ಕೇತು ಇರುವುದರಿಂದ ಕೀರ್ತಿ ಹೆಚ್ಚಾಗುತ್ತೆ. ನೋಡಿ, ಕೀರ್ತಿ ಕೇತುನು ಸಹ ಮೋಕ್ಷವನ್ನು ಕೊಡ್ತಾನೆ, ಮತ್ತು ತಾತ ಮುತ್ತಾತಕ ಇವು ಫಲಗಳನ್ನು ಕೊಡ್ತಾನೆ, ಅನುಗ್ರಹ ಇರುತ್ತೆ ಅನ್ನುವಂಥದ್ದು ಹೇಳುತ್ತೆ. ಹಾಗಾಗಿ ಕೇತು ಕೀರ್ತಿಯನ್ನು ಕೊಡುವಂಥದ್ದಿರುತ್ತೆ. ಮತ್ತು ಕುಲದ ಉನ್ನತಿ, ಆಧ್ಯಾತ್ಮಿಕದ ಕಡೆ ಒಲವು ಕೊಡುವಂಥ ಸಾಧ್ಯತೆಗಳು ಈ ಕೇತು ಕೊಡುವಂಥದ್ದಿರುತ್ತೆ. ಹಾಗಾಗಿ ಹೆಚ್ಚು ಪೂಜೆ ಪುನಸ್ಕಾರಗಳು ಮತ್ತು ಆಧ್ಯಾತ್ಮಿಕದ ವಿಚಾರಗಳ ಬಗ್ಗೆ ಹೆಚ್ಚು ಒಲವನ್ನು ತುಲಾರಾಶಿಯವರು ಕೊಡುವಂಥದ್ದಿರುತ್ತೆ. ಸಪ್ತಮ ಸ್ಥಾನದಲ್ಲಿ ಇರುವಂತಹದ್ದು ನಾವು ನೋಡಲಿಕ್ಕೆ ಹೋದರೆ ಅಷ್ಟಾಗಿ ದಂಪತಿಗಳ ನಡುವೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರುವಂಥದ್ದಿರುತ್ತೆ. ಯಾವಾಗಲೂ ಅಷ್ಟೇ ಸಪ್ತಮ ಸ್ಥಾನ ಅಥವಾ ಈ ವ್ಯಯಸ್ಥಾನದಲ್ಲಿರುವಂತಹದ್ದು ಈ ಗ್ರಹಗಳೆಲ್ಲ ಒಂದು ಶುಭ ಫಲಗಳನ್ನು ಕೊಡುವಂಥದ್ದಾಗಿರಬೇಕಾಗತ್ತೆ. ಒಟ್ಟಾರೆ ಈ ತುಲಾರಾಶಿವರೆಗೆ ನೋಡೋಕ್ಕೋದ್ರೆ ಯಾವುದೇ ರೀತಿಯಾದಂಥ ಹಣಕಾಸಿನ ವಿಚಾರದಲ್ಲಿ ಅಥವಾ ಇನ್ನೇನೋ ಸಮಸ್ಯೆಗಳು ಬರುವಂಥದ್ದು ಏನೂ ಇರೋದಿಲ್ಲ. ಪ್ರಭಾವಿ ವ್ಯಕ್ತಿಗಳು ನಿಮಗೆ ಸಹಾಯವನ್ನು ಮಾಡುವಂಥದ್ದಿರುತ್ತೆ. ಆದರೆ ಆರೋಗ್ಯದ ಮೇಲೆ ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಹೆಚ್ಚು ಗಮನ ಕೊಡಬೇಕಾಗುತ್ತೆ 3 ತಿಂಗಳ ಕಾಲ. ಇಲ್ಲ ಅಂತ ಹೇಳಿದ್ರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅಥವಾ ಇನ್ನೇನೋ ತೊಂದರೆ ಮಾಡ್ಕೊಳ್ಳುವಂಥದ್ದು, ಈ ರೀತಿ ಸಮಸ್ಯೆಗಳು ಉಂಟಾಗುವಂಥದ್ದು ಕಂಡುಬರುತ್ತೆ.